ನಮಸ್ಕಾರ, ನನ್ನ ಹೆಸರು ಮೋಕ್ಷೇಂದ್ರ ಅಂತ ಹೇಳಿ.
ಅಡಿಕೆ ಸುಲಿಯುವ ಯಂತ್ರದ ಕೆಲಸ ಹೇಗ್ ಪ್ರಾರಂಭ ಆಗುತ್ತೆ? ಉದಾಹರಣೆಗೆ ಒಬ್ರು ಒಂದು ಐವತ್ತು ಚೀಲ ತಗೊಬಂದ್ರು, ಟ್ಯಾಕ್ಟ್ರಿಯಲ್ಲಿ ತಗೊಬರ್ತಾರೆ, ಇಳಿಸಿದ್ರು, ನೀವ್ ಏನ್ ಯಾವ ತರ ಹಂತ ಇರಕ್ಕೆ, ಕಾರ್ಯದ ಹಂತ ಏನು ಅಂತ?
ಕಾರ್ಯದ ಹಂತ ಅಂದರೆ ಏನು, ರೈತರು ಅಡಿಕೆ ತರ್ತಾರೆ, ಇಲ್ಲಿ ಇಳಿಸ್ಬಿಡ್ತಾರೆ, ನಾವು ನಮ್ಮ ಲೇಬರು ಅದನ್ನು ಕಂಟಿನ್ಯೂ ಮಾಡ್ತಾರೆ. ಅಡಿಕೆ ಸು ಇಲ್ಲಿ ಸುರುಕ್ತೀವಿ, ಮಿಷನಲ್ಲಿ ಸುಲಿದು ಬರುತ್ತೆ, ವೈಬ್ರೇಟರಿ ಹಾಕ್ತೀವಿ, ಅಲ್ಲಿ ಫಿಲ್ಟರ್ ಮಾಡ್ತೀವಿ, ಮತ್ತು ಉಳಿದಿರೋ ಅಡಿಕೆಗಳನ್ನು ಮತ್ತೆ ಮಿಷನ್, ಅದು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಒಂದೇ ಸರಿ ಕ್ಲಿಯರ್ ಆಗಿ ಬರಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಉಳ್ಕೊಂಡಿರುತ್ತೆ, ಅದನ್ನು ಮತ್ತೆ ಸೆಲೆಕ್ಟ್ ಮಾಡಿ ಮತ್ತೆ ಮಿಷನ್ನಿಗೆ ಹಾಕ್ತೀವಿ. ಎಲ್ಲ ಕ್ಲಿಯರ್ ಮಾಡಿ ಹೆಣ್ಣಾಳಿಗೆ ಕೊಡ್ತೀವಿ. ಅದನ್ನು ಅದನ್ನು ಕ್ಲೀನಾಗಿ ಮಾರ್ಕೆಟಿಗೆ ಕಳಿಸೋಷ್ಟು ಕ್ಲೀನಾಗಿ ಏನೋ ಒಂದು ಮೂರು ನಾಲ್ಕು ವಿಧ ಬರುತ್ತೆ ಅದರಲ್ಲಿ ಕ್ವಾಲಿಟಿ.
ಹ್ಮ್
ಅದನ್ನೆಲ್ಲ ಕ್ವಾಲಿಟಿ ಮಾಡಿ ವಿಂಗಡಣೆ ನೀಟಾಗಿ ಮಾಡಿ ಅವರು ರೈತರಿಗೆ ಕೊಟ್ಟು ಕಳಿಸ್ತೀವಿ.
ಎಷ್ಟು ಕೆಜಿ ಚೀಲ ಇದು?
ಇದು ನಾವು ರೈತರು ತರೋದು ನಲ್ವತ್ತು ಕೆ ಜಿ ಬ್ಯಾಗ್ ಬರುತ್ತದು.
ನಲವತ್ತು ಕೆಜಿ ಚೀಲದಲ್ಲಿ ಹೆಣ್ಣಾಳಿಗೆ ಎಷ್ಟು ಕೆಜಿ ಬರ್ಬೋದು?
ಅದು ಒಂದು ಇಪ್ಪತ್ತೈದು ಕೆ ಜಿವರೆಗೂ ಬರುತ್ತೆ.
ಅರ್ಧಕ್ಕರ್ಧ,
ಹಾಂ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬರುತ್ತೆ.
ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹೆಣ್ಣಾಳು ಸುಲಿತಾರೆ.
ಹಾಂ, ಅಲ್ಲ ಸುಲಿಯೋದಿಲ್ಲ, ಸೆಲೆಕ್ಟ್ ಮಾಡ್ತಾರೆ, ಆರಿಸ್ತಾರೆ, ಅದನ್ನು ಕ್ವಾಲಿಟಿ ವಿಂಗಡಣೆ ಮಾಡ್ತಾರೆ.
ಅರ್ಧ ಇಲ್ಲಿ ವಿಂಗಡಣೆ ಮಾಡೋದು.
ವಿಂಗಡಣೆ ಹೆಣ್ಣಾಳು ಮಾಡೋದು
ಇದು ಹಸಿ ಅಡಿಕೆ ಒಳಗೆ ಸುಲಿಯೋ ತರ ಏನು ಸುಲಿಯೋ ಅವಶ್ಯಕತೆ ಇರಲ್ಲ.
ಇಲ್ಲ, ಅವಶ್ಯಕತೆ ಇಲ್ಲ. ಇದು ರೋಲಿಂಗ್ ಇರೋದ್ರಿಂದ ಮೆಷಿನಲ್ಲೇ ಎಲ್ಲ ಕ್ಲಿಯರ್ ಆಗಿ ಬರುತ್ತೆ.
ಈ ಹೆಣ್ಣಾಳಿಗೆ ಏನ್ ಕೆಲಸ ಅದ್ರೊಳಗೆ ಮತ್ತೆ?
ಕ್ವಾಲಿಟಿ ಮಾಡೋದು ಅಷ್ಟೇ, ಅಡಿಕೆ ಸುಲಿದು ಬರುತ್ತೆ, ಇಲ್ಲಿ ಕ್ವಾಲಿಟಿ ಮಾಡೋದು.
ಓ, ಅದ್ರೊಳಗೆ ಒಂದು ಎರಡು ಮೂರು ಕ್ವಾಲಿಟಿ ಮಾಡಬೇಕು.
ಹಾಂ, ಮೂರು ಕ್ವಾಲಿಟಿ ಮಾಡ್ತೀವಿ. ಹೌದು.
ಈ ಕ್ವಾಲಿಟಿಗೆ ಬೇರೆ ಬೇರೆ ಲೆಕ್ಕಾಚಾರದಲ್ಲಿ ದುಡ್ಡಿದೆಯಾ ಅಥವಾ ಎಲ್ಲ
ಇಲ್ಲ, ನಮ್ದು ಒಂದೇ, ಅವರು ಮಾರ್ಕೆಟಲ್ಲಿ ಬೇರೆ ಬೇರೆ ರೇಟಲ್ಲಿ ಹೋಗುತ್ತೆ ಅವ್ರಿಗೆ.
ನೀವು ಹದಿನೈದು ರೂಪಾಯಿ ಅಥವಾ ಹದಿನೇಳು ರೂಪಾಯಿ ಹಂಗೆ ಯಥಾವತ್ತಾಗಿ ತಗೊಂತೀರಿ.
ಹೌದು ಹೌದು
ಹೆಣ್ಮಕ್ಳಿಗೆ ಅದ್ರೊಳಗೆ ಮೂರು ರೂಪಾಯಿ ಕೊಡತ್ತೆ, ಒಂದ್ ಹತ್ತು ರೂಪಾಯಿ ನಿಮಗೆ ಖರ್ಚಿರ್ಬೋದು, ಒಂದ್ ಎರಡು ಮೂರು ರೂಪಾಯಿ ನಿಮಗೆ ಲಾಭ ಆಗ್ಬೋದು, ಲಾಭ ಆಗಿರ್ಬೋದು.
ಹೌದು ಹೌದು. ಹಾಂ, ಹತ್ತು, ಹಾಂ, ಒಂದೆರಡು ರೂಪಾಯಿ ಲಾಭ ಇರುತ್ತೆ. ಹೌದು.
ಕೆಲವೊಂದು ಸಂದರ್ಭದಲ್ಲಿ ನಷ್ಟ, ಇದೊಂದು ವ್ಯವಹಾರಿಕವಾಗಿ ಇದು ಮಾಡಬಾರ್ದು ಅಂದ್ರೆ ಏನ್ ನಷ್ಟ ಬರ್ಬೋದು?
ನಷ್ಟ ಅಂದರೆ ಈ ಕರೆಂಟಿಂದು ದೊಡ್ಡ ಸಮಸ್ಯೆ, ಕೆಲವು ಟೈಮು ಲೇಬರಿಂದು ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ, ಕೆಲವು ಟೈಮ್ ಒಳ್ಳೆ ಅಡಿಕೆನೇ ಬರೋದಿಲ್ಲ.
ಹ್ಮ್
ರೈತರು ಕೊಳೆ ಅಡಿಕೆ ಅದು ಇದು ಎಲ್ಲ ತಂದು, ಒಳ್ಳೆ ಅಡಿಕೆ ಅಂದರೆ ಶುದ್ಧವಾದ ಅಡಿಕೆ, ಹಣ್ಣಾಗಿ ಇರ್ತಕ್ಕಂಥ ಹಣ್ಣು ಅಡಿಕೆ ಒಳ್ಳೆ ರೀತಿ ಒಣಸ್ಕೊಂಡು ಬಂದರೆ ಅದು ಶುದ್ಧವಾಗಿರುತ್ತೆ.
ಒಳ್ಳೆ ಅಡಿಕೆ ಅಂದ್ರೆ ಯಾವ ಅಡಿಕೆ? ಯಾರೋ ಸ್ವಲ್ಪ ನೀರ್ ಮಿಕ್ಸು ಮಳೆಗೆ ಸೇರ್ತು ಅಂತ ತಂದ್ರೆ ಏನ್ ಮಾಡ್ತೀರಿ?
ಹಾ, ಅದು ಅದು ಏನಾಗ್ತದೆ, ನಮಗಿಲ್ಲಿ ತುಂಬ ಖರ್ಚು ಬರುತ್ತೆ, ಅಲ್ಲಿ ಜಾಮ್ ಆಗುತ್ತೆ, ಅದು ಒಳ್ಳೆ ರೀತಿಯಲ್ಲಿ ಸುಲಿಯೋದಿಲ್ಲ, ಒಂದಕ್ಕೆ ಮೂರು ಪಟ್ಟು ಕೆಲಸ ಆಗುತ್ತೆ ಅದು.
ಯಾವುದೇ ಕಾರಣಕ್ಕೂ ನೀರ್ ತಾಗದೆ ಇದ್ರೆ ಒಳ್ಳೇದು, ಒಣಗಿಸಿ ತಗೋಬರ್ರಿ ಅಂತ ನೀವ್ ಹೇಳ್ತೀರಿ.
ಹೌದು, ನೂರಕ್ಕೆ ನೂರು. ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಡ್ರೈ ಇರ್ಬೇಕದು.
ನೀವು ಒಂದ್ ವೇಳೆ ಹಸಿ ಬಂದ್ ನೀವೇನಾದ್ರು ಡ್ರೈ ಮಾಡ್ಕೊಂತೀರಾ?
ಇಲ್ಲ, ಡ್ರೈ ಮಾಡ್ಕೊಳ್ಳೋ ವ್ಯವಸ್ಥೆ ಏನಿಲ್ಲ.
ಇದ್ದಂಗೆ ಬಾರಿಸ್ತೀರಿ.
ಹೌದೌದು, ಆವಾಗ ಸ್ವಲ್ಪ ನಷ್ಟ ಆಗುತ್ತೆ ನಮಗೆ, ಟೈಮ್ ವೇಸ್ಟ್ ಆಗುತ್ತೆ, ಕರೆಂಟ್ ವೇಸ್ಟ್ ಆಗುತ್ತೆ, ಲೇಬರ್ ಎಲ್ಲ ದುಬಾರಿ ಬೀಳುತ್ತಲ್ಲ ಅವಾಗ.
ಗಂಡಾಳು ಅಂತ ಎಷ್ಟು ಜನ ಬೇಕಾಗ್ಬೋದು ನಿಮಗೆ ಇಲ್ಲಿ ಕಾರ್ಯನಿರ್ವಹಿಸ?
ಡೈಲಿ ಮೂರು ಜನ ಬೇಕಾಗುತ್ತೆ.
ಅವರೇ ಇಡೀ ವರ್ಷ ಮಾಡ್ತಾರ ಅಥವಾ ಬದಲಾವಣೆ ಆಗತ್ತಾ?
ಇಲ್ಲ, ಪ್ರತಿ ದಿವಸ ಅವ್ರು ಮಾಡ್ತಾರೆ, ಒಂದೊಂದು ದಿವಸ ರಜೆ ಮಾಡ್ತಾರೆ, ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತಾರೆ. ಆ ಅಂತ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತೀವಿ ನಾವಿದ್ದವ್ರೆ.
ವಾರಕ್ಕೊಂದ್ ರಜಾ ಅಂತ ಇರತ್ತೆ ಎಲ್ಲಾ ಊರಿನಲ್ಲಿ. ನಿಮ್ ವಾರದ ರಜಾ ಯಾವಾಗ?
ಇಲ್ಲ, ನಮಗೆ ಆ್ಯಕ್ಚುಲಿ ಭಾನುವಾರ ರಜೆ ಮಾಡಬೇಕು ಅನ್ನೋ ಆಸೆ ಇದೆ, ರೈತರು ಬಿಡೋದಿಲ್ಲ, ತುರ್ತು ಇರ್ತದೆ ಅವರಿಗೆ, ತುಂಬ ಅರ್ಜೆಂಟ್ ಇರ್ತದೆ. ಹಾಗಾಗಿ ನಾವು ಕೆಲಸ ಮಾಡ್ತಾನೆ ಇರ್ತೀವಿ. ರಜೆ ಅಂದ್ರೆ ಯಾವ ದಿವಸನೂ ಒಂದ್ ದಿವಸ ಒಂದ್ ದಿವಸ ಸುಸ್ತಾದ್ರೆ ರಜೆ ಮಾಡ್ಕೊಳ್ಳೋದಿರುತ್ತೆ.
ಸರ್ಕಾರಿ ಸೇವೆ ಸಲ್ಲಿಸೋರು ಮಾತ್ರ ತುರ್ತು ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ, ಆದ್ರೆ ರೈತರು ಸಮೇತ ತುರ್ತು ಸೇವೆಯಲ್ಲಿ ಇರ್ತೀರಿ ನೀವು.
ಹೌದೌದು, ಏ ಹೌದೌದು, ಅವರಿಗೆ ಸ್ವಲ್ಪ ಏನೇನೋ ವ್ಯವಹಾರದ ಕಮಿಟ್ಮೆಂಟು ಅವೆಲ್ಲ ಇರ್ತವೆ. ಇವತ್ತೇ ಅಡಿಕೆ ರೆಡಿ ಆಗ್ಬೇಕು, ನನಗೆ ಅರ್ಜೆಂಟ್ ಇದೆ, ಅರ್ಜೆಂಟ್ ಮಾಡಿಕೊಡ್ರಿ ಅಂತಾರೆ. ಅಂಥ ಟೈಮಲ್ಲೆಲ್ಲ ನಾವು ರಜೆ ಮಾಡೋ ಆಗೋದಿಲ್ಲ.
ಒಂದು ಕಾಲದಲ್ಲಿ ಒಂದು ಯಂತ್ರೋಪಕರಣ ಪ್ರಾರಂಭ ಮಾಡಿದಾಗ ಇದ್ದಂತ ನಯ ವಿನಯ ದುಡ್ಡಾದ್ರ ಮೇಲೆ ಜನ ಕಳ್ಕೊಂತಾರೆ ಅಂತ ಹೇಳ್ತಾರೆ.
ಇಲ್ಲ, ಅದು ತಪ್ಪು.
ನಿಮ್ ವಿಚಾರದಲ್ಲಿ ಏನಿದೆ?
ಇಲ್ಲ ಇಲ್ಲ, ಅದು ಸುಳ್ಳು.
ಹಾ,
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ.
ನಿಮಗೆ ರೈತರ ಸಂಬಂಧ ಹೇಗಾಗತ್ತೆ?
ರೈತ, ನಾನು ಒಬ್ಬ ರೈತ ಆಗಿರೋದ್ರಿಂದ ನನಗೆ ಆ ಅಡಿಕೆದು ತೀರಾ ಹತ್ರದ ಪರಿಚಯ ಇರೋದ್ರಿಂದ ನನಗೆ ರೈತರು ಹತ್ರ ಕನೆಕ್ಟ್ ಆಗ್ತಾರೆ. ನಮಗೆ ಅವರಿಗೆ ಯಾವ ಕ್ವಾಲಿಟಿ ಮಾಡಿಕೊಡ್ಬೇಕು, ಯಾವ ವಿಧದಲ್ಲಿ ಮಾಡಿಕೊಡ್ಬೇಕು ಅನ್ನೋದು ನನಗೆ ಫುಲ್ ಐಡಿಯಾ ಇದೆ. ಆ ಕ್ವಾಲಿಟಿ ಮಾಡಿಕೊಡೋದ್ರಿಂದ ರೈತರು ನನ್ನನ್ನು ಹುಡ್ಕೊಂಡು ಬರ್ತಾರೆ.
ಈಗ ಪ್ರತಿ ವರ್ಷದಲ್ಲಿ ಬಂದಂತ ರೈತರು ನಿಮ್ಮ ವ್ಯಾಪಾರಸ್ಥರಾಗಿ ಉಳ್ಕೊಳ್ತಾರೆ, ಕೆಲವೊಂದು ಸಮಯದಲ್ಲಿ ವ್ಯಾಪಾರಸ್ಥರಾಗಿ ಬೆಳೀತಾ ಹೋಗ್ತಾರೆ.
ಹೌದು,
ನಿಮ್ಮ ಅನುಭವದ ಪ್ರಕಾರ ಪ್ರಕಾರ ಪ್ರತಿ ವರ್ಷದಲ್ಲಿ ಬೆಳವಣಿಗೆ ಆಗ್ತಾ ಇದೆಯೋ ಇಳಿಮುಖ ಆಗ್ತಾ ಇದೆಯೋ?
ಇಲ್ಲ, ಬೆಳವಣಿಗೆ ಆಗ್ತದೆ. ವರ್ಷ ಮೂವತ್ತು ಪರ್ಸೆಂಟ್ ಅಡಿಕೆ ಜಾಸ್ತಿ ಆಗಿರೋದ್ರಿಂದ ರೈತರು ಜಾಸ್ತಿ ಆಗ್ತಾ ಇರ್ತಾರೆ, ಕಂಟಿನ್ಯೂ ನಡೀತದೆ.
ಮುಂದಿನ ದಿನಗಳಲ್ಲಿ ಇದೇ ತರ ಬೆಳವಣಿಗೆ ಆದ್ರೆ ಮತ್ತೊಂದೇನಾದ್ರು ಮಿಷಿನ್ ಪ್ರಾರಂಭ ಮಾಡುವ ಆಸ್ ಆಸಕ್ತಿ ಇದೆಯಾ?
ಆ ಇಲ್ಲ, ಅದು ಆಸೆ ಇದೆ. ಆ, ಹೌದು, ಈಗಾಗಲೇ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಇಪ್ಪತ್ನಾಲ್ಕು ಗಂಟೆ ರನ್ನಿಂಗ್ ಮಾಡಿದ್ರು ಮಾಡುವಷ್ಟು ಕೆಲಸ ಇದೆ. ನಾನು ನೈಟೆಲ್ಲ ಮಾಡೋದಿಲ್ಲ, ಡೇ ಫುಲ್ ಮಾಡ್ತೀನಿ. ಹಾಗಾಗಿ ಇನ್ನೂ ಒಂದು ಮಿಷನ್ನು ಮಾಡಿದರೂ ಮಾಡಬಹುದು, ಇನ್ನು ಹೀಗೆ ಡೆವಲಪ್ ಆಗ
ಯಾರಾದ್ರೂ ರೈತರು ನಾವು ಮಾಡ್ತೀವಿ ಅಂತ ಬಂದ್ರೆ ನಿಮ್ ಸಲಹೆ ಏನು?
ಖಂಡಿತ ನನ್ನ ಸಲಹೆ ಇದೆ. ಯಾಕೆ ಅಂದರೆ ನನಗೆ ವರ್ಕು ಏನು ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವು ಬೇರೆಯವರಿಗೆ ಅದರ ಸಲಹೆ, ಎಲ್ಲಿ ಮಿಷನ್ ಸಿಕ್ಕುತ್ತೆ, ಹೇಗೆ ಪರ್ಚೇಸ್ ಮಾಡಬೇಕು, ಹೇಗೆ ಬಿಲ್ಡಿಂಗ್ ಮಾಡಬೇಕು, ಅದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಕೊಡಬಲ್ಲೆ.
ಯಂತ್ರೋಪಕರಣ ಹಾಕ್ಬೇಕು ಅಂತ ಹೇಳಿದ್ರೆ ಏನ್ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕಾಗತ್ತೆ?
ಮುನ್ನೆಚ್ಚರಿಕೆ ಕ್ರಮ ಏನಿಲ್ಲ, ಅಲ್ಲಿ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತದೆ ಅಲ್ಲಿ ಅಡ್ವಾನ್ಸ್ ಮಾಡಬೇಕಾಗ್ತದೆ.
ಎಲ್ಲಿ ಸಿಗತ್ತಿದು?